ಹುಟ್ಟಿದ ಶಿವ ಬಳಿಗಾಗಲ್ಲ ಪ್ರದೇವರಿಗೆ ಹುಟ್ಟಿದ ಶಿವಮ್ಮ. ಬನವಾಸಿ ಮಹಾದೇವ ಒಬ್ಬ ಮಗಳು ಮಾಯಾದೇವಿಯಾಗಿ ಅಲ್ಲಿ ಯಾಕೆ ಹುಟ್ಟಿದ್ದು? ಅಲ್ಲಿ ಯಾಕೆ ಇಲ್ಲಿ ಇಲ್ಲಿ ಇವನೇ ಬೇಡ. ಅಲ್ಲಿ ಮಧುಕೇಶ್ವರ ದೇವಾಲಯ, ಇಲ್ಲಿ ಮಧುಕೇಶ್ವರ ದೇವಾಲಯ. ದಿವಸ ಮರ್ದಿ ಬಾರಿಸ್ತಿದ್ದೇವೆ ಪ್ರಭುದೇವರು ಪೂಜೆ ಕಾಲಕ್ಕೆ. ಅದೊಂದು ವಯಸ್ಸಿ ಬಂದರು, ಕಾಮದಕ್ಕೆ ಒಂದು ಕನ್ಯೆ ತೆಗೆದ್ರು. ನಾಗೆ ಮದುವೆ ಏ ಎತ್ತರ ಎದಕ್ಕೆ ಬಂದು ಏನು ಅಂತ ಎಚ್ಚರಿಸ್ತರು. ಎದಕ್ಕೆ ಬಂದು ಏನು ಅಂತ ಎಚ್ಚರಿಸ್ತರು. ಯಪ್ಪ ಅದು ಮಧ್ಯರಾತ್ರಿ ಎದ್ದ ತಂದೆ ಮುಖ ನೋಡಿದ, ಅಮ್ಮ ಗುಡಿಗೆ ಬಂದ ಮಧುಕೇಶ್ವರ ದೇವಾಲಯಕ್ಕೆ ಮತ್ತೆ ತತ್ವ ಹಾಕೊಂಡು ಬಿಟ್ಟು ಬಂದ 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 ಎಲ್ಲಿ ಬಂದವ ಸೀದಾ ಬನವಾಸಿ ಬಂದ. ಅಲ್ಲಿ ಆ ಆಕಾಶವಾಣಿ ಇತ್ತು, ಆ ಮಾಯಾದೇವಿ. ಆಕೆ ಸೌಂದರ್ಯ, ಜಗತ್ತು ಸೌಂದರ್ಯ ಒಂದೇ ಕಡೆ ಮೂರು ಬಂದ ಅಷ್ಟು ಮಹಾರೂಪ ಐತಿ ಮಾಯಾದೇವಿ. ಪಾರ್ವತಿ ಅವತಾರಕ್ಕೆ ಆಕೆಗೆ ಆಕಾಶವಾಣಿ ಇತ್ತಲ್ಲೇ. ನೀನು ಇಡೀ ಹೊರ ನೋಡ್ತಕ್ಕಂಥಲ್ಲ, ತಾನಾಗಿ ಹೊರ ಬಿಟ್ಕೊಂಡ್ ಬರ್ತಾನೆ. ಅಲ್ಲಿ ತಕ್ಕ ಮಧುಕೇಶ್ವರ ದೇವಾಲಯಕ್ಕೆ ನೀನು ನೃತ್ಯದಿಂದ ಸೇವೆ ಸಲ್ಲಿಸಂತ ಅಲ್ಲಿ ಅಲ್ಲೇ ನೃತ್ಯದ ಸೇವೆ ಸಲ್ಲಿಸ. ಆಕೆ ನೃತ್ಯ ಮಾಡ್ಕೊಂತ ದೇವಾಲಯಕ್ಕೆ ಹೊಟ್ಟಿರ್ತಾಳೆ. ಆಕೆ ನೃತ್ಯ ತಕ್ಕ ದೇವ ಮಾಡ್ತಾರೆ. ಇವು ನೋಡೇ ಇಲ್ಲ ಆಕೆ, ನೋಡೇ ಇಲ್ಲ. ನಡಿ ಬನ್ನಿ ಹೋಗಿ ನಮಸ್ಕಾರ. ಅಪ್ಪ ಒಬ್ರು ಯಾರ ಮೃದಂಗ ಮಾಡ್ಸೋದು ಕಾಸು ಅಂತ ಹೇಳಿ. ಇವೊಬ್ಬ ಜೋಗಿ ಡಂಬ ಕರ್ಕೊಂಬಂದು ಏ ನನ್ನ ಮಕ್ಕಳು ಸರಿ ಅಂತ ಒಂದು 5-10 ನಿಮಿಷ ಆಯ್ತು. ಜಯ ಅಂತ ಗೆಳತಿ, ಏಯ್ ನಿಂತು ನಿಂತು ಪಾಸು ಹಾಕಿದ ಮಾಡ್ತಾರೆ, ನಿನ್ನ ಮದುವೆ ಹಾಕತ್ತಾರೆ. ನಾನು ಅದಕ್ಕೆ ಮನೆ ಬಿಟ್ಟು ಓಡಿ ಬಂದಿಲ್ಲ ಅಂದ ಅವ. ಅದು ಬಿಟ್ಟ ಮನೆ ಏ ಬಾಯಿ ಮದ ಬೈಲಕ್ಕೆ ಅಂದ್ರೆ ಜಗತ್ತಾಗಿದ್ದ ರೂಪತಿ ಯಾರು ಇಲ್ಲ ಇಲ್ಲ ಇರ್ಲಿಕ್ಕೆ ನಾನೇ ಮಾಡಿ ಅಂದ ಪ್ರಭು, ನಾನೇ ಮಾಡಿ ಇರ್ಕಂದ್ರೆ ಜಗ್ಗ ಬೈಲಕ್ಕೆ ಕಡೆಗೆ ಹಾಕಿ ಒಪ್ಪದೆ ಕಡೆಗೆ ಹಾಕಿ ಬಂದು ನೀನು ಮದುವೆ ಮಾಯಾದೇವಿನ ಬಂದು ಬಂದು ಕೇಳಿದ್ರು, ಇಲ್ಲ ನಾನು ಬಿಟ್ಟ ಮಾತಾಡೋಣ. ಇಬ್ಬರು ಜಿದ್ದ ಐತಿ ನಿಂದೆ, ಅವನು ಸ್ವಲ್ಪ ಅಂತ ಆಕೆ, ಆಕೆ ಸ್ವಲ್ಪ ಅಂತ ಅವ. ಅದು ಬಿಟ್ಟ ಮಾತಾಡ ಕಡೆಗೆಲ್ಲ ಏನು ಕೇಳಿ ನೀನು ಒಂದು ವೇಳೆ ನನ್ನ ಮಾತು ಕೇಳದೇ ಇದ್ರೆ ನಿನ್ನ ಬಲಾತ್ಕಾರ ಮಾಡ್ತೇನೆ ಅಂತ ಹೇಳ್ಬಿಟ್ರೆ. ಅಯ್ಯೋ ಅಂದಿವ. ಒಂದು 2 ತಾಸು ಟೈಮ್ ಕೊಡಂದ ಪ್ರಭುದೇವರು. ರಾತ್ರಿ 12 ಗಂಟೆ 2 ತಾಸು ಬಿಟ್ಟು ಹಾಗಿರ್ಲಿಲ್ಲ ಆಕೆ. ಇಷ್ಟ ಆಯ್ತು ಅಂತ ಹೋದ್ರಕ್ಕೆ. ಅದ್ರೊಳಗೆ ಈ ಕಡೆ ಸರಸರ 2 ಗಂಟೆ ಆಗಿರ್ತದೆ ಮಧ್ಯರಾತ್ರಿ. ಸರಸರ ಈ ಮದ್ದಳಿರ್ತಾರೆ. ಇದೆಲ್ಲ ಕಾರಣ ಏನಂತ ತಿಳ್ಕೊಂಡು ಹೇಳಿ ತಮ್ಮ ನೆಲಕ್ಕೆ ಒಡೆದ್ಬಿಟ್ಟವನು ಮತ್ತು ಒಡೆದ್ಬಿಟ್ಟ ಮದ್ದಳಿ. ಇಷ್ಟು ಕಾರಣ ಏನಂತೇಳಿ ಹೋದ ದ್ವಾರ ಬಂದ. ಏನಪ್ಪ ನಾನು ಬೈಂದ ಅಂತ ಹೊರಗೆ ಹೋಗ್ತಾನೆ ಬಿಟ್ಟ ಗಾದು ಹತ್ತ ಹೊರಗೆ ಬರಲಿಲ್ಲ. ಮುಂದೊಂದು 2 ತಾಸು ಬರ್ತಾರ, ನೂರಾರು ರೂಮ್ಗಳು ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೋದ್ರು, ಎಲ್ಲಿ ಸಿಗಲಿಲ್ಲ ಅವ. ಎಲ್ಲ ಕಡೆ ಮುತ್ತು ರತ್ನ ಯಾಕೆಂದ್ರೆ ಜಗ ಜಗ ಲೈಟ ಬೇಕಿಲ್ಲ ಒದ್ದರ ಅವ ಲೈಟ್ ಎಲ್ಲ ಬಂದನು. ಕೇಳಿದ್ರು ಅವ್ರ ಮಾತು. ಅವ ಬಹು ಮಗನ ಹೋಗಿ 2 ತಾಸಪ್ಪ ಮಗನ ಬಂದು ಮುತ್ತು ರತ್ನ ಬೆಳೆ ಇಷ್ಟು ಬಿಚ್ಚಿ ಹಾಕಿ ಬರೀ ಬೆಳೆ ಸರಿ ಇಟ್ಕೊಂಡು ಆ ಸಚಿ ಕರ್ಕೊಂಡು ಅರ್ಥಕ್ಕೆ ಹೊಂಟು ಬಿಟ್ರು ರಾತ್ರಿ 2ಕ್ಕೆ.
ಹೊಂಟು ಹೊಂಟು ಕಲ್ಲು ಮೂಳಿ ಅಂತ ತುಳಿದಿರ್ಬೇಕ, ಹೊರಗೆ ನಾಯಿ ನರಿಗಳ ಶಬ್ದ ಕೇಳಿರ್ಬೇಕ. ಭಯಂಕರ ಭಯ ಉಂಟು. ಒಂದು 2-3 ತಾಸು ದಾರಿ, 2 ತಾಸು ದಾರಿ ನಡೆದ್ರು. ಎಲ್ಲೋ ಒಂದು ಗುಡಿ ಬಂತು. ಅಲ್ಲಿ ಹಾಕೊಂಡು ಎಣ್ಣೆ ದೀಪ ಇತ್ತು, ಮಿಣಕ್ಕ ದಾರಿ ಹೊತ್ತು ಹಾಕೊಳ್ಳಿ. ಅಲ್ಲೇ ಒಂದು ತಾಸು ಊಟ ಸೆಕೆ ಪಡಿ ಮಾಡ್ಕೊಂಡು ನಿಂತ್ಕೊಳ್ಳಿ. ಮತ್ತೆ ಬೆಳಕಾಯ್ತು, ಮತ್ತೆ ಹೊಂಟು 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 ತಾಸು ದಾರಿ ನಡೆದ್ರು. ಎಡಭಾಗ ಒಂದು ಸಣ್ಣ ಗುಹೆ ಕಡೆ ಇಲ್ಲಿ ಏನಾರು ಅದನ್ನು ಅನ್ಬಿಟ್ಕೊಂಡು ಹಣಿಕೆ ಹಾಕಿದ್ರು. ತಾನೇ ಕೂತ್ಬಿಟ್ಟಿದ್ರು, ತಾನೇ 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 ಅಂತ ಹೋಗಿ ಅಲ್ಲೊಂದು ಬಿದ್ದುಬಿಟ್ಲು. ಮತ್ತೆ ಇಲ್ಲಿ ಬಂದೆ ಅಂದವ, ಇಲ್ಲಿ ಬಂದೆ ಕುಂದ್ರ ಮುಂದಂತ ಕೂತ್ಲು. ಮತ್ತಕ್ಕೆ ಹಸ್ತ ಇತ್ತ ಧ್ಯಾನ ತಕ್ಕ ಒಂದು 5 ನಿಮಿಷ ಕೈ ಕಣ್ ತೆಗಿಯಂದ. ನಾ ಯಾರು ಅಂದ, ಅಣ್ಣ ಅಂದ, ಜಗ ಬಿಡಂತ. ಅಣ್ಣ ಜಗ ಬಿಡಂತ. ಆ ಹೊಟ್ಟ ಬಿಟ್ಟ ಮತ್ತವ ಅವು ಕಣ್ಣಿಗೆ ಕಾಣ್ತಕ್ಕ ನೋಡ್ಕೊಂಡು ನಿಂತು ಆ ಮರಿ ಹಾಕೊಂಡು ಈ ಕಡೆ ಬಂದು ಮುಂದೆ ಯಾರು ಮುಡ್ಸೋದು ವಿಷಯದ ಸತ್ತು ಹೋಗ್ಬಿಟ್ಲಕ್ಕೆ. ಮುಂದೆ ಆಕೆ ಉಡುಸಗಿ ಸುಮತಿ ನಿರ್ವಹಿಸಿ ಗರ್ಭದಿಂದ ಆಕೆ ಮರ್ಯಾದೆ ಬಿಟ್ಟது, ಆಕೆ ಮರ್ಯಾದೆ ಬಿಟ್ಟது. ಇನ್ನೂ ಅದ ನೀವು ಮತ್ತೆ ಮತ್ತು 8 ವರ್ಷ ಆಯ್ತು, ದೀಕ್ಷೆ ಹೊಂದಿದ್ದು ಎಲ್ಲ ಆಯಿತು, ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಕಡೆಗೆ ಅಕ್ಕ ಯಮಯ ಶಿವ ಅಂತ ಹೇಳಿದ್ರು. ಆ 15-16 ವರ್ಷಕ್ಕೆ ಬಂದು ಉಯ್ಯಾಲಿಂದ ಕೌಶಿಕ ರಾಜ ಗೆದ್ದಿದ್ದೇನು ಅವನು ಉತ್ಸವ ನಡೆದಿತ್ತು. ರಾಜರ ಕಡೆ ಕಾಕು ದೃಷ್ಟಿ ಅದ ನೋಡ್ಕೊಂಡು ಹೊಂಟಿದ್ದೀನಿ. ಹೀಗೆ ಕದ ಮುಚ್ಚ ಅರ್ಧ ಮುಖ ಕಾಣ್ತಿತ್ತು ಮಾದೇವಿ. ಆದ್ರೂ ಕಾಕು ನೋಡಿದವ ನಡೆಯೋದು ಬಡ ಬಡ ಆ ಮನೆ ಒಂದು ಹುಡುಗಿ ಕರ್ಕೊಂಬ ಮುಂದೆ ಏ ನಾವು ಲಿಂಗಾಯತರು, ಅವ್ರು ಜೈನರು, ಅದು ನಡೆಯೋದು ಕಳಿಸಿದ್ರು ಜಬರ್ಸಿ ಹೌದು ಹೇಗಂದ್ರು ಕಳಿಸಿರೋ ಸರಿ ಹೊತ್ಕೊಂಡ್ಬರೋದು ಕಳಿಸ್ಬಿಟ್ಟು ತಾಯಿ ಮತ್ತೆ. ಆವಾಗ ಅವ್ರು ಒಳಕತ್ಬಿಟ್ಟು ತಂದೆ ತಾಯಿ ಈಗ ಮಾದೇ ಹೇಳಿದ್ರು, ಅಮ್ಮ ಅಳ್ಬೇಡ ಅಂತ ಹೇಳಿ, ಅಳ್ಬೇಡ ನಾನು ಸುಮ್ಮನೆ ಇರ್ತೀನಿ. ಆಕೆ ಬಂದ್ಬಿಟ್ರು. ಕಂಡೀಷನ್ ಹಾಕಿದ್ರು, ನನ್ನ ಕಂಡೀಷನ್ ಒಪ್ಕೊಂಡ್ರೆ ನಿನ್ನ ಮದುವೆ, ಇಲ್ಲ ಇಲ್ಲ ನೀ ಬೇಕಾದ ಹೇಳಂದವ. ನಿತ್ಯ ಶಿವನ ನಡಿಬೇಕು, ಪ್ರಸಾದ ನಡಿಬೇಕು, ಆಮೇಲೆ ನನ್ನ ಪೂಜೆಗೆ ತೊಂದರೆ ಅವತ್ತ ಈ ಮೂರು ಎಂದು ಮಿಟ್ಟಿ ಮೀರಿದಿ ಅವತ್ತ ನಿನ್ನ ವಿಚ್ಛೇದನ ಅಂತ ಹೇಳಿದ್ರು. ಸರಿ ಅಂತ ಒಪ್ಕೊಂಡ. ಆಚೆಗೆ ರಕ್ತದ ಮಹದ ಕಚ್ಬಿಟ್ಟ. ಏನು ದೂರ ಒಂದ್ಸರಿ ಬರುತ್ತೆ, ಅಲ್ಲಿ ಕೂತು ಅಲ್ಲಿ ಕೂತು ನೋಡ್ಬೇಕವ. ಆ ನಿತ್ಯ ಶಿವ ಬೆಳಿಗ್ಗೆ ಸೋತ್ ಸೋತ್ ಏ ಅಂತ ಬಂದ್ ಮಾಡಿಸಿದ. ಒಂದು ಹೋತಂದ್ರೆ ಆಕೆ ಪ್ರಸಾದ ಬಂದ್ ಮಾಡಿಸಿದ. ಮತ್ತೆ ಕೆಲವು ಹೋಗಿದ್ದ ಎರಡು ಹೋದಂದ್ರು. ಒಂದಿವ್ಸ ತಾನೇ ತಾನಾಗಿ ಆ ರಥ ಮತ್ತೆ ಮಂಟಪದಾಗ ನಿಮ್ಮ ಪೂಜೆ ಕೂತಿದ್ಲಕ್ಕ ತನ್ನ ಕೇಸ್ ಹಿಡ್ಕೊಂಡು ಅಲ್ಲಿ ದೂರ ಕೂತಿದ್ದವ. ಅವು ತಡ್ಕೊಂಡಾಗಲಿಲ್ಲ, ಮತ್ತೆ ಹೋಗ್ಬಿಟ್ಟ. ತೂ ಪಾಪಿ ಚಾಂಡಾಲ. ಆಗಿದ್ದಾಗ ಎಲ್ಲ ಬಿಟ್ಟು ಎಲ್ಲ ಮಾಡಿ ಇಡೀ ಬಟ್ಟೆ ಬಿಟ್ಟು ದಿಗ ನೋಡಿ ಇದೆ ಮಾಂಸ ರಕ್ತಕ್ಕೆ ಮಾಂಸ ಮೂತ್ರ ರಕ್ತಕ್ಕೆ ಈಗ ನೋಡುತ್ತೆ ನೆನಪಿಲ್ಲ. ಒಂದು 60 ಹೊರಗೆ ಬಂದಾಗ ಬಂದು ಬಂದು ಅದು 15-17 ಆಯಿತು. ಹುಡುಗಿ ದಿಗಂಬರಿ ಹೊಟ್ಟಾಳೆ ಅಂದ್ರೆ ಎಷ್ಟು ಈ ಕಾಲದ ಮಂದಿ ಆ ಕಾಲದಾಗೈತಿ. ಅವ್ರ ತಾಯಿ ಓಡಿಸಿ ಹೇಳಿದ್ರೆ ತಾಯಿ ನೀನು ಹುಟ್ಟು ಸೀರೆ ಅಂದ್ರೆ ನನ್ನ ದೇಹ ನನ್ನ ಮನಸ್ಸು ದಿಗಂಬರಿ ನೀನು ಉಟ್ಕೊಂಡು ಆಕೆ ಉದ್ದೇಶ ಅಲ್ಲಿತ್ತು ಕಲ್ಯಾಣಕ್ಕೆ ಹೋಗ. ಬಂದು ಬಂದು ಸೀರೆ ಹೊಂಟು ದಾರಿಗೆ ಎಷ್ಟು ತೊಂದರೆ ಹುಡುಕಿದೆ, ಎಷ್ಟು ತೊಂದರೆ ಕೊಟ್ಟರು. ಹೊಂಟು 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 ಸೀರೆ ಕಲ್ಯಾಣ ಪ್ರಭುದೇವ್ರು ಹೇಳಿ ಇನ್ನೂ ಅದಲ್ಲ ಸತ್ಯ ಇಲ್ಲ ಸತ್ ಮತ್ತೆ ಬಿಟ್ಟು ಬಂದಾಳೆ.
ಅದ ಅದ.
ಏನಪ್ಪ ಒಂದು ಅದ್ಭುತವಾದ ಶಕ್ತಿ ಬರ್ತದೆ, ಕರ್ಕೊಂಬರಕ್ಕೆ ಯಾರು ಹೋಗ್ತೀರಿ ಅಂತ ಕೇಳಿದ ಪ್ರಭುದೇವರು. ಯಾರು ಹೋಗ್ತೀರಿ, ಯಾರು ಹೋಗ್ತೀರಿ? ಕಿನ್ನೂರು ಬ್ರಹ್ಮಯ್ಯ ನೀನು ಹೋಗಪ್ಪ ಅಂತ. ಹೋಗ್ತೀನಿ ಅಂತ. ಈ ದಿಕ್ಕಿಗೆ ಇಷ್ಟೊತ್ತಿಗೆ ಬರ್ತಾ ಆಕೆ, ಈ ದಿಕ್ಕಿಗೆ ಹೋಗಂತ. ಸರಿ ಹೋದ. ಏನು ಆಕಾಶ ಚಂದ್ರನ ಭೂಮಿ ಬಂದಂತ ಬಂದಾಕೆ ಬಂದು ಕೊಡಿ, ಬಂದು ಕೊಡಿ, ಬಂದು ಕೊಡಿ. ಆಕೆ ನೋಡಿದ ಕೂಡಲೇ ಮನಸ್ಸಿಗೆ ಚಿತ್ತ ಚಂಚ ಆಗಿತ್ತು. ಇಲ್ಲಿ ಕೈ ಇಟ್ಟ, ಇಲ್ಲಿ ಬಿಟ್ಟ, ಇಲ್ಲಿ ಕೈ ಇಟ್ಟ, ಇಲ್ಲಿ ಕೈ ಇಟ್ಟ. ಅಣ್ಣಯ್ಯ ಅಂದಕ್ಕೆ ಮಹಾದೇವ ಅಣ್ಣಯ್ಯ. ಈಗ ಷಟ್ಚಕ್ರಗಳು, ಆಧಾರ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಆ ಚಕ್ರಗಳು. ಆ ಚಕ್ರ 2, 4, 6, 8, 10, 12 ದಳಗಳು. ಒಂದೊಂದು ಚಕ್ರದ ದಳಗಳು 2, 4, 6, 8, 10, 12 ದಳಗಳು. ಅಣ್ಣಯ್ಯ, ಆ ಚಕ್ರದ ದಳಗಳು ಕರೆಕ್ಟ್ ಅದಾವ ಅಂದಕ್ಕೆ. ದಿಕ್ಕಟ್ಟು ಓಡಿ ಬಂದ್ಬಿಟ್ಟು ಕಡೆ ಕಿನ್ನೂರು ಒಮ್ಮೆ ಬಂದು ಚ ಚ ಚ ಉದ್ದಕ್ಕೆ ನಮಸ್ಕಾರ. ಯಾಕೆ ಅಂದ್ರೆ ನಾನು ಬುದ್ಧಿ ಕೆಟ್ಟು ಹೋಗ್ತದೆ. ಇಲ್ಲಪ್ಪ, ಶಕ್ತಿನ ಹಂಗೈತೆ ಒಂದು ಶಕ್ತಿ ಹಂಗೈತಪ್ಪ. ಮತ್ತೆ ಮಾಸ್ತರ್ನ ಹಸ್ತ ಇಟ್ಟ ಹೋಗಂದು ಮತ್ತೆ ಉದ್ದಕ್ಕೆ ಸಾಷ್ಟಾಂಗ ಅಮ್ಮಯ್ಯ ಅಂತ ಹೋದ. ಅಮ್ಮಯ್ಯ ಅಂತ ಹೋದ. ನಮಸ್ಕಾರ ಮಾಡಿದ. ಅಮ್ಮಯ್ಯ
ನಮಸ್ಕಾರ ಬಾಬಾ.
ಸಾವಿರಾರು ಶರಣ ನಿಂತು ಬಿಟ್ಟಾಕಿ ಬರ್ಮಾಡ್ಕೊಂಡು
ಓ ಹೌದಾ?
ಬಂದು ಕೂಡಿ ಚಲೋ ಆಗ್ತದೆ. ಪ್ರಭುದೇವರು ಉದಮದದ ಯಾವ ಒಂದು ಸತಿ ನೀರು ಈ ಪದ ಇದಕ್ಕೆ ಬಂದೆ. ಸತಿ ಅಂದರೆ ಮುನಿವರು ನಮ್ಮ ಶರಣರು ಪತಿಯ ಪೂರ್ವ ಹೇಳಿದ ಮಾತ್ರವ ಇಲ್ಲ, ನಡಿ ನಡಿ ನಿಂದ್ರ ಬಿಡು ಅಂತ.
ಧನ್ಯವಾದಗಳು ಸರ್. Thank you, thank you very much sir.
ನಮ್ಮ ಗಂಡ ಹೆಸರು ಬೇಕು, ನಮ್ಮ ಗಂಡ ಹೆಸರು ಬೇಕು ನಿಮಗೆ. ನನ್ನ ಗಂಡ ಸಾಗರಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗ ಕರೆಯಲ್ಲಿ ನಳೆಯ ಚೆಲುವಂಗ ಅಂತಾನೆ ಎಲ್ಲ ವಚನ ಹೇಳ್ಕೊತ ಒಂದಲ್ಲ ಹತ್ತಾರು 10, 20, 50 ಪ್ರಶ್ನೆ ಕೇಳಿದ.
Thank you sir, thank you. ಹೌದಾ sir? Thank you, thank you very much sir. ಹಾಂ, ಇರ್ತೇವೆ ಸರ್, ಅಲ್ಲೇ ಹೋಗ್ರಿ. Thank you sir.
ಎಲ್ಲ ಕರೆಕ್ಟ್ ಹೇಳ್ಕೊತ ಹೋಗ್ಬಿಟ್ಟು ಎಲ್ಲ ಮತ್ತೆ ತಿರುಗಿ ಕೇಳಬಾರ್ದು ಹಾಗೆ ಹೇಳ್ಕೊತ ಹೊಟ್ಲಕ್ಕೆ. ಕೊನೆಗೆ ಇಷ್ಟೆಲ್ಲ ಭಾಳ ಮಾತಾಡ್ತೀನಿ ನೀನು, ನೀನು ದೇಹದ ಮೋಹ ಹೋಗಿದ್ದೆ ನನಗೆ, ದೇಹದ ಮೋಹ ಹೋಗ್ಯದ ನಿನಗೆ ಅಂದ. ಸ್ವಾಮಿ, ಕೇಸರಾಶಿ ಹಾಕೊಂಡ್ ಬಂದಿದ್ದಿ, ದೇಹದ ಮೋಹ ಹೋಗಿದ್ದೆ ನಿನಗನ್ನ, ಕೇಸರಾಶಿ ಹಾಕೊಂಡ್ ಬಂದಿದಿ, ಮನೆ ಮಾಡ್ಕೊಂಡ್ ಬಂದಿದಿ ಸ್ವಾಮಿ. ನನಗಾಗಿ ಅಲ್ಲ ಸ್ವಾಮಿ, ಕಾಮನ ಮುದ್ರೆಯನ್ನು ಕಂಡು ನಿಮ್ಮ ಮನ ನೋವಾದಿತ್ತಂದು ಹಾಕಿದ ಹೊರತು ನನಗಾಗಿ ಹಾಕಿದ ನಾನು. ಬಪ್ಪರೆ ಶಬಾಷ್ ತಾಯಿ ಬಾ ಕರ್ಕೊಂಡು ಹಾಕೊಂಡು ಅಲ್ಲಿ ಕುಂತು ಅವನು ಇದ್ಲು ಮಾಡಿದ್ಲು. ಬಸವಣ್ಣ ಭಕ್ತಿ ಮೂಲ, ಚನ್ನಬಸವಣ್ಣ ಜ್ಞಾನಕ್ಕೆ ಮೂಲ, ಪ್ರಭುದೇವರು ವೈರಾಗ್ಯ ಮೂಲ. ಒಬ್ಬೊಬ್ಬರು ಸಾಧಿಸಿದ್ರು. ಅಲ್ಲಿ ಕೆಲವರು ಸಿದ್ಧಾಂತ ಮಾಡಿ ಅಕ್ಕ ಮಹಾದೇವಿ ಎಲ್ಲರೂ ಜ್ಞಾನದಾಗ ಅಕ್ಕ ಬಿಟ್ಟು ಬರೀ ಮೊದಲು ಮಹಾದೇವಿಗೆ ಅಲ್ಲಿ ಬಂದ ಬರೀ ಮಹಾದೇವಿ, ಅಲ್ಲಿ ಬಂದಿದ್ದು ಎಲ್ಲರಿಗೂ ಜ್ಞಾನ ದೊಡ್ಡಕ್ಕೆ ಅದಕ್ಕೆ ಎಲ್ಲರಿಗೂ ಅಕ್ಕ ಅದಕ್ಕೆ. ಅವಾಗ ಅಕ್ಕ ಮಹಾದೇವಿ ಬಂದದ್ದು ಅಲ್ಲೇ ಮೊದಲು ಬರೀ ಮಹಾದೇವಿ ಎಲ್ಲಾರ್ಗ ಶರಣಸತಿ ಲಿಂಗಪತಿ ಹೇಳ್ಕೊಂತ ಹೇಳ್ಕೊಂತಿದ್ಲ. ಒಂದು ದಿವಸ ಅಕಸ್ಮಾತ್ ಹೇಳಿ, ಅಮ್ಮಯ್ಯ ಅಕ್ಕಯ್ಯ ನನ್ನ ಗಂಡ ಮನೆ ಕಳಿಸಪ್ಪ ಅಂದ್ರು. ಅಂದ್ರೆ ಮಾದೇ ಅವ್ರ ಗಂಡನ ಮನೆ ಅಂದ್ರೆ ಉಸುರು. ಅದು ಶರಣಸತಿ ಲಿಂಗಪತಿ ಅಂತ ಹೇಳ್ಕೊಂತ ಬಂದಿದೀಯ ನೀನು, ಅದೇ ಅವ್ರ ಗಂಡ? ಇಲ್ಲ, ನನ್ನ ಗಂಡ ಚನ್ನಮಲ್ಲಿಕಾರ್ಜುನ, ನೀವು ಕಳ್ಸೋದು ಅಲ್ಲ. ಇಲ್ತಕ್ಕ ಹೇಳಿದ ಮೇಲೆ ಈಗ ಹೇಳಿದ್ದಾರೆ, ಇಲ್ಲ ನನ್ನ ಗಂಡ ನೀವು ಕಳ್ಸೋದಿಕ್ಕಪ್ಪ, ಎಲ್ಲ ಕೈ ಮುಂದಿತ್ತು, ನೀವು ಕಳ್ಸಬೇಕು ಕಳ್ಸಬೇಕು ಕಳ್ಸಬೇಕು.
ಎಲ್ಲರೂ ಕಣ್ಣೀರು ಹಾಕ್ಬಿಟ್ರು. ಕಣ್ಣೀರು ಹಾಕಿದ್ರೆ ಅಗ್ರದವ್ರು ಕಣ್ಣೀರು ಹಾಕ್ಬಿಟ್ರು ಎಲ್ಲ. ನಮ್ಮ ಅಕ್ಕ ನಾನು ಅಂತ ಎಲ್ಲ ನಾನು ಹ್ಯಾಂಗೆ ಜೋಪಾನ ಮಾಡಿದೆ, ಹ್ಯಾಂಗೆ ಇಟ್ಕೊಂಡಿದ್ದೆ, ಕೊನೆಗೆ ಹೋಗೋದು ಕೊನೆಗೆ ಒಂದು ವರ್ಷ ಹೇಳ್ತಾರೆ. ಕಲ್ಯಾಣ ಬಿಟ್ಟು ಕೊನೆಯ ವಚನ, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ ಬೆಳೆದ ಅಸಂಖ್ಯಾತರ ಕರುಣದೊಳಗೆ. ನನ್ನ ಹೇಗೆ ಇಟ್ಕೊಂಡ್ರಿ? ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಪರಮಾರ್ಥ ಎಂಬ ಸಕ್ಕರೆ ನಿಕ್ಕಿದ್ರಿ. ಸರ್ವಪ್ಪ ಗಂಡಂಗೆ ಕೊಟ್ಟಿರಿ, ಗಂಡನ ಮನೆ ಕಳುಹದಂತ ಅಸಂಖ್ಯಾತ ಶರಣಗಳನ್ನು ನೆರೆದು ಬಂದಿರಿ. ಬಸವಣ್ಣ ಮೆಚ್ಚಲು ಒಲಿತನ ಮಾಡಿರಿ. ನಿಮ್ಮ ಮಂಡೆಗೆ ಹೂವು ತಾರಿನ ಹುಲ್ಲು ತಾರಿನ ಅವತರಿಸಿ ಅವತರಿಸಿ ನಿಮ್ಮೆಲ್ಲರಿಗೆ ಶರಣ ಶರಣಾರ್ಥಿ. ಈ ಕಡೆಗೆ ವಚನ ಜಗಬೇಕು. ಹೋದು ಹೋದು ಗಿಡ ಮರ ಕಾಗಿ ಎಲ್ಲ ನೀವು ಕಾಣಿರಿ ನೀವು ಕಾಣಿರಿ ಹುಚ್ಚಾಗಿ ಹುಚ್ಚ ನೋಡಕ್ಕೆ ಶ್ರೀಶೈಲ ಬೆಟ್ಟಕ್ಕೆ ಸಮೀಪ ಆದ್ರು. ಹೋಗಿ ಎಲ್ಲ ಮಾಡಿ ಬೆಟ್ಟದಾಗ ಹೋಗಿ ಮುಂದೆ ಒಬ್ಬ ಬಂದು, ಅಮ್ಮಯ್ಯ ನಿನ್ನೆಲ್ಲ ನೋಡಿದಾಗ ಐತೆ ಅಂದೆ. ಮಾಡಿ ತಾವು ಕೌಶಿಕ್ ಮಹಾರಾಜನ ಆಸ್ಥಾನದ ಮನೆಯಾಗಿದ್ದಾಗ ನಿಮ್ಮ ಸೇವಕಿ ಜಯನ, ಅಯ್ಯೋ ಜಯ ಇಲ್ಲಾಕೆ ಬಂದು ಜಯ ಅಂದೆ. ಮಹಾರಾಜ ಬಂದರು. ಈಗ ಬಂದು ಮಹಾರಾಜ ಹುಚ್ಚಾಗಿದ್ದಾರೆ ಕೌಶಿಕ್ ಮಹಾರಾಜನಿಗೆ ಹುಚ್ಚಾಗಿದ್ದ ಬಂದ ಮತ್ತೆ ಒಂದಿಲ್ಲ ಒಂದು ದಿವಸ ಈಗ ಶ್ರೀಶೈಲ ಬೆಟ್ಟ ಬಂದ ಎಷ್ಟೋ ದಿವಸ ಅಲ್ಲೇ ಬಂದು ಕೂತಿದ್ದವ. ಈ ವಿಷಯ ಭಾಳ ಮಂದಿ ಗೊತ್ತಿಲ್ಲಪ್ಪ, ಕರಿದುರ್ಗ ಈ ವಿಷಯ ಭಾಳ ಗೊತ್ತಿಲ್ಲ, ಭಾಳ ಮಂದಿ ಗೊತ್ತಿಲ್ಲ. ಅಲ್ಲೇ ಬಂದು ಕೂತಿದ್ದ ಹೋಗಿ ಅವ ಹೋಗಿ ಅಲ್ಲಿ ಬಂದ ಬಂದ ಬಿಟ್ಟು ಅಮ್ಮ ಅಂದವ, ನೀನು ನನ್ನ ಭಕ್ತ ಭಕ್ತ ಅಪೇಕ್ಷೆ ಈಗ ನಿನ್ನ ಭಕ್ತ ಬಂದಿರ್ತೀನಿ ಮಹಾರಾಜ್, ನಾನೇ ತಂದೆ ನಾನೇ ತಂದೆ ಧನ್ಯ ಧನ್ಯ ಅಂದೆಲ್ಲ ಮಾಸ ಕುಂತು ಮಾತಾಡಿದಮ್ಮ. ಆಯ್ತು ಒಳ್ಳೆ ಮತ್ತೆ ಮಾತು ಹೋಗೆಲ್ಲ ಆಯ್ತು. ಮಲ್ಲಿಕಾರ್ಜುನ ಮಾಡ್ತಾರೆ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಕೇಳಿ ಎಲ್ಲ ಬಂದಿದೆ. ಸ್ವಾಮಿ ಮಲ್ಲಿಕಾರ್ಜುನ, ನೀವು ಒಂದು ವೇಳೆ ದರ್ಶನ ಕೊಡದೇ ಇದ್ದರೆ ಬರದೇ ಇದ್ರೆ ಇದು ಆರು ಕೌರಿ ಕೊಡೋದು ಹಾಸ್ಯ ಆಯ್ತು ಅಂತ ಅಷ್ಟು ಹೋಗಿ ಬರ್ತಾನವ ಸಾಕ ಅಲ್ಲಿ ಕೇಳಿದ್ರೆ ಸಾಕ ಧನ್ ಅಂತ ಹಾರಿಬಿಟ್ರು. ನಡುಬರ್ಕ್ ಬಂದು ಹಿಡ್ಕೊಂಡ್ಬಿಟ್ಟವ. ಮುಗಿದ ನೀನು ಜಿದ್ದೆ ಅಂತ, ನೀನು ಜಿದ್ದು ಮುಗಿದ ಹೋಗಮ್ಮ ಸಾಕಂತ ಕಲ್ಯಾಣ ಕೊಡು. ವಿಷಯ ನೋಡಿ ಭಯಂಕರ ಬರ್ತೀನಿ. ಚಲ್ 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 ಚಲ್.
ಸಿದ್ದರಾಮೇಶ್ವರದ.